ಸರ್ಕಾರ ಮತ್ತು ಅಧಿಕಾರಿಗಳಿಂದ ಆಗಿರೋ ಮತ್ತೊಂದು ಸುತ್ತಿನ ಎಡವಟ್ಟಿದು. ಪರಿಶಿಷ್ಟ ಜಾತಿ ಸಮೀಕ್ಷೆ ಬಗ್ಗೆ ಈಗಾಗಲೇ ಸಾಕಷ್ಟು ಅಪಸ್ವರ ಕೇಳಿ ಬರ್ತಾ ಇದೆ. ಈಗ ಮತ್ತೊಂದು ಸುತ್ತಿನ ಸಮೀಕ್ಷೆಯಲ್ಲಿ ಅಧಿಕಾರಿಗಳು ಮಾಡ್ತಾ ಇರುವಂತಹ ಎಡವಟ್ಟಿಗೆ ಜನಾಕ್ರೋಶ ವ್ಯಕ್ತವಾಗ್ತಾ ಇದೆ. ಪರಿಶಿಷ್ಟ ಜಾತಿ ಸಮೀಕ್ಷೆ ಬಗ್ಗೆ ಅಸಮಾಧಾನ. ಸರ್ಕಾರ ನಡೆಸ್ತಾ ಇರೋ ಸಮೀಕ್ಷೆಯಲ್ಲಿ ಮೋಸ ನಡೀತಾ ಇದೆಯಾ? ಮಲ್ಲೇಶ್ವರಂನಲ್ಲಿ Asianet Suvarna News ನಡೆಸಿದಂತ ರಿಯಾಲಿಟಿ ಚೆಕ್. ಸಮೀಕ್ಷೆ ನಡೆದ ಬಗ್ಗೆ ಮನೆಯವರಿಗೆ ಗೊತ್ತೇ ಇಲ್ಲ. ಮನೆಯಲ್ಲಿದ್ರು ಸಮೀಕ್ಷೆಗೆ ಪ್ರಶ್ನೆನೇ ಕೇಳಲಿಲ್ಲ ಸಿಬ್ಬಂದಿ. ಮನೆ ಬಾಗಿಲು, ಕಾಂಪೌಂಡ್ ಗೇಟಿಗೆ ಸ್ಟಿಕ್ಕರ್ ಅಂಟಿಸಿದ್ದಾರೆ. ಮನೇಲೇ ಇದ್ದೆ ಯಾವಾಗ ಅಂಟಿಸಿದ್ರೋ ಗೊತ್ತಿಲ್ಲ. ಮಾಹಿತಿ ಪಡೆಯದೆ ಸ್ಟಿಕ್ಕರ್ ಅಂಟಿಸಿದ್ದಕ್ಕೆ ಮನೆ ಮಂದಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ರಿಯಾಲಿಟಿ ಚೆಕ್ ನಲ್ಲಿ ಗೊತ್ತಾಯ್ತು ಅಸಲಿಯತ್ತು ಏನು ಅನ್ನೋದು. Asianet Suvarna News ನಡೆಸಿದಂತ ರಿಯಾಲಿಟಿ ಚೆಕ್ ಇದು. ಬೆಂಗಳೂರಿನ ಯಾವುದೋ ಒಂದು ಮನೆ ಒಂದು ಏರಿಯಾದಲ್ಲ, ಬೆಂಗಳೂರಿನ ಬಹುತೇಕ ಪ್ರಮುಖ ಏರಿಯಾಗಳಲ್ಲೇ Asianet Suvarna News reality check ನಡೆಸಿದೆ. ಅಲ್ಲಿ ಜನ ಕೊಟ್ಟಂತಹ ಪ್ರತಿಕ್ರಿಯೆ ಇದು. ಒಂದು ಸಲ ಎಡವಟ್ಟಾದ ನಂತರ ಮೈಯೆಲ್ಲ ಕಣ್ಣಾಗಿರ್ತೀವಿ. ಒಂದ್ ಕಡೆ ಮಾಧ್ಯಮದ ಕಣ್ಣು, ಮತ್ತೊಂದ್ ಕಡೆ ವಿಪಕ್ಷಗಳ ಕಣ್ಣು ನಮ್ಮ ಮೇಲಿದೆ. ಈ ಬಾರಿ ಅವೈಜ್ಞಾನಿಕ ಅನ್ನೋ ಪದ ಬರಲೇಬಾರದು, ಅಷ್ಟು ಪರ್ಫೆಕ್ಟ್ ಆಗಿ ನಾವು ಸರ್ವೆ ನಡೆಸ್ತೀವಿ ಅಂತ ಅಂದ್ಕೊಂಡಿದ್ದಿದ್ರೆ ಸರ್ಕಾರ ಆಗ್ಲಿ ಅಧಿಕಾರಿಗಳಾಗ್ಲಿ ಈ ತರ ಎಡವಟ್ಟುಗಳಾಗ್ತಿರ್ಲಿಲ್ಲ. ಆದ್ರೆ don't care attitude ಇದು. ಯಾರು ಏನ್ ಹೇಳ್ತಾರೆ ಏನ್ ಮಾಡ್ಕೋತಾರೆ ಅಂತ ಜನರು ದುಡ್ಡು 100 ಕೋಟಿ ಸುರಿದಿದ್ದಾರೆ. ಜನರ ತೆರಿಗೆ ದುಡ್ಡು ಈ ತರ ವೇಸ್ಟ್ ಆಗ್ತಾ ಇದೆ. 100 ಕೋಟಿ ಖರ್ಚು ಮಾಡಿ ಮಾಡಿರೋ ಸರ್ವೇನಾ ಇದು? ಈ ತರ ಸ್ಟಿಕ್ಕರ್ಗಳನ್ನ ಅಂಟಿಸೋದಕ್ಕೆ ನೂರಾರು ಕೋಟಿ ಬೇಕಾ? ಜನರೇ ಸಿಟ್ಟಾಗಿದ್ದಾರೆ, ಮನೆಗೆ ಬಂದಿದ್ದಾರೆ, ಸ್ಟಿಕ್ಕರ್ ಅಂಟಿಸಿದ್ದಾರೆ, ಒಂದು ಪ್ರಶ್ನೆ ಕೇಳಲಿಲ್ಲ. ಇದು ಯಾವ ತರದ ಸರ್ವೆ ಅಂತ ಕೇಳ್ತಿದ್ದಾರೆ.
ಸರ್ಕಾರ ಈಗಾಗಲೇ ಪರಿಶಿಷ್ಟ ಜಾತಿಗಳ ಸಮಗ್ರ ಸಮೀಕ್ಷೆಯನ್ನ ನಡೆಸ್ತಾ ಇದೆ. ಇದ್ರ ಬಗ್ಗೆ Suvarna News ಈಗಾಗಲೇ ರಿಯಾಲಿಟಿ ಚೆಕ್ ಅನ್ನ ಮಾಡ್ತಾ ಇದೆ. ಯಾಕಂತಂದ್ರೆ ಎಲ್ಲೆಲ್ಲಿ ಪರಿಶಿಷ್ಟ ಜಾತಿಗಳ ಸಮಗ್ರ ಸಮೀಕ್ಷೆಯನ್ನ ನಡೆಸ್ತಾ ಇದೆ ಅಂದ್ರೆ ಪ್ರತಿ ಕಡೆಯೂ ಕೂಡ ಹೋಗಿ ಅವ್ರನ್ನ ವಿಚಾರಿಸಿ ಒಂದು ಏನು ಸ್ಟಿಕ್ಕರನ್ನು ಅಂಟಿಸಿದ್ಯಾ ಇಲ್ವಾ ಅನ್ನುವಂಥದ್ದನ್ನ Suvarna News ಈಗಾಗಲೇ ರಿಯಾಲಿಟಿ ಚೆಕ್ ಮಾಡ್ತಾ ಇದೆ. ಹಾಗಿದ್ರೆ ನಾವಿಲ್ಲಿ ನೋಡೋಣ, ಇದು ಏನು ಮಲ್ಲೇಶ್ವರಂ ಭಾಗದಲ್ಲಿ ನಾವಿದ್ದೀವಿ. ಇಲ್ಲಿ ನಾವು ನೋಡಬಹುದು, ಇಲ್ಲಿ ಒಂದು ಸ್ಟಿಕ್ಕರನ್ನು ಕೂಡ ಅಂಟಿಸಿದ್ದಾರೆ. ಈ ಮನೆಯ ಸಮೀಕ್ಷೆ ಪೂರ್ಣಗೊಳಿಸಲಾಗಿದೆ ಅನ್ನುವಂಥದ್ದನ್ನ ಹಾಕಿದ್ದಾರೆ. ಮನೆಯ ಕಾಂಪೌಂಡ್ಗೆ ಹಾಕಿದ್ದಾರೆ. ಪರಿಶಿಷ್ಟ ಜಾತಿಗಳ ಸಮಗ್ರ ಸಮೀಕ್ಷೆ 2025 ಅನ್ನುವಂಥದ್ದನ್ನು ಅಂಟಿಸಲಾಗಿದೆ. ಆದರೆ ಇದನ್ನ ಅಂಟಿಸಿರೋದು ಮನೆಯವರಿಗೆ ಗೊತ್ತಿದೆಯಾ ಇಲ್ವಾ ಅನ್ನುವಂಥದ್ದನ್ನು ಕೂಡ ನಾವು ರಿಯಾಲಿಟಿ ಚೆಕ್ ಮೂಲಕ ತಿಳ್ಕೊಳ್ಳುವಂತಹ ಪ್ರಯತ್ನವನ್ನ ಮಾಡೋಣ. ಸರ್, ಈಗ ಈ ಒಂದು ಪರಿಶಿಷ್ಟ ಜಾತಿಗಳ ಸಮಗ್ರ ಸಮೀಕ್ಷೆ ಅನ್ನುವಂಥ ಸ್ಟಿಕ್ಕರ್ನ ಅಂಟಿಸಿದ್ದಾರೆ, ನಿಮ್ಮ ಗಮನಕ್ಕೆ ಬಂದಿದೆಯಾ?
ಇಲ್ಲ, ಇಲ್ಲ, ಕೇಳೂ ಇಲ್ಲ, ನಾವು ನೋಡೂ ಇಲ್ಲ ಅದನ್ನು.
ನಿಮ್ಮನ್ನ ಕೇಳಿದಾರಾ?
ಯಾರೂ ಕೇಳಿಲ್ಲ, ಅದ್ರ ಬಗ್ಗೆ ಏನು ಪ್ರಸ್ತಾಪ ಮಾಡಿಲ್ಲ.
ಯಾರು ಬಂದಿದ್ದಾರೆ ಅನ್ನೋದು ಗೊತ್ತಿಲ್ಲ ನಿಮಗೆ.
ಯಾರು ಬಂದಿದ್ದಾರೆ ಅಂತ ನನಗೆ ಗೊತ್ತಿಲ್ಲ.
ಓಕೆ, ಅಂದ್ರೆ ನೀವೇನಾದ್ರೂ ಮನೆಯಲ್ಲಿ ಯಾವಾಗ್ಲೂ ಇರ್ತೀರಾ ಮನೆಯಲ್ಲಿ?
ನನಗೆ 95 ವರ್ಷ, ನಾನು ಇಲ್ಲದೆ ಇನ್ನೆಲ್ಲಿಗೆ ಹೋಗ್ಬೇಕು ಹೇಳಿ? ಹಾಂ, ಮನೆ ಬಿಟ್ಟು ನಾ all the time, all the 24 hours I will be at home ಅಷ್ಟೇ.
ಆದ್ರೂ ನಿಮ್ಗೆ ಗೊತ್ತಾಗ. ಓಕೆ ಓಕೆ ಸರ್, ಈ ರೀತಿ ಇಲ್ಲಿ ಹಾಕಿದ್ದಾರೆ ನೋಡಿ, ಮನೆ ಸಮೀಕ್ಷೆ ಪೂರ್ಣಗೊಳಿಸಲಾಗಿದೆ ಅಂತ.
ಹ್ಞೂ
ಒಂದ್ ವೇಳೆ ಅದು ಆಗ್ಲಿಲ್ಲ ಅಂತಂದ್ರೆ ಒಂದು ನಂಬರ್ ಕೂಡ ಕೊಟ್ಟಿದ್ದಾರೆ, ಇದಕ್ಕೆ ನೀವು ಸಂಪರ್ಕಿಸಿ ಅಂತ. ಈ ರೀತಿ ಒಂದು ಅಂಟಿಸಿ ಹೋಗುವಂಥದ್ದು ಎಷ್ಟರ ಮಟ್ಟಿಗೆ ಸರಿ? ಹಾಗಿದ್ರೆ ಇದು ಒಂಥರ ಸಮೀಕ್ಷೆ ಪೂರ್ಣಗೊಳ್ಳುತ್ತಾ?
ಪೂರ್ಣಗೊಳ್ಳಲ್ಲ, ಪೂರ್ಣಗೊಳ್ಳಲ್ಲ. ಮನೆ ಬಂದು ವಿಚಾರಿಸ್ಬೇಕು, ಏನು ಹೇಳ್ತಾರೆ ಅದನ್ನು ಕೇಳಬೇಕಷ್ಟೇ. ವಿನಃ ಸುಮ್ಮನೆ ಅಂಟು ನೋಡಿ, ಯಾರ್ದೋ ಒಂದು 15 ವರ್ಷದ ಹಿಂದೆ ಅದು ಎಲ್ಲಿದ್ರೋ ಗೊತ್ತಿಲ್ಲ, ಪೋಸ್ಟ್ ಬಂದು ತಂದು ಹಾಕ್ತಾರೆ, ಆ ಅಡ್ರೆಸ್ಗೆ ತಂದು ಹಾಕ್ತಾ ಇದ್ದಾರೆ, ನಮ್ಮ ಅಡ್ರೆಸ್ಗೆ ತಂದು ಹಾಕ್ತಾ ಇದ್ದಾರೆ.
ಓಕೆ,
ಆಯ್ತಲ್ಲ, ಅದು ನಾವು ತಿರುಗಿ ರೀಡೈರೆಕ್ಟ್ ಮಾಡಬೇಕು. ಹೆಂಗಾಗತ್ತೆ ನಾವು ರೀಡೈರೆಕ್ಟ್ ಮಾಡೋಕ್ಕೆ?
ಪಕ್ಕದ ಮನೆಯಲ್ಲೂ ಕೂಡ ನೋಡ್ಬೋದು, ಸಮೀಕ್ಷೆ ಮಾಡಿದೀವಿ ಅಂತ ಹೇಳ್ಬಿಟ್ಟು ಒಂದು ಸ್ಟಿಕ್ಕರ್ ಅನ್ನ ಅಂಟಿಸಿದ್ದಾರೆ. ಹಾಗಿದ್ರೆ ಇವ್ರನ್ನ ಕೇಳೋಣ. ಸರ್, ಈಗ ಸ್ಟಿಕ್ಕರ್ ಅಂಟಿಸಿದ್ದಾರೆ, ಸಮೀಕ್ಷೆ ಆಗಿದೆಯಾ ಗೊತ್ತಿದೆಯಾ ನಿಮಗೆ?
ನಮಸ್ಕಾರ, ಹೇಳಿ. ಇಲ್ಲ ಮೇಡಮ್, ಐಡಿಯಾನೇ ಇಲ್ಲ, ಸುಳ್ಳು ಯಾಕೆ ಹೇಳಿ.
ನಿಮಗೆ ಗೊತ್ತಿಲ್ಲ. ನೀವು ಮನೆಯಲ್ಲೇ ಇರ್ತೀರಿ ಯಾವಾಗ್ಲೂ?
ಮನೇಲಿ ಇರ್ತೀನಿ ಮೇಡಮ್. ಬೆಳಗ್ಗೆ 9:30ರಿಂದ 10 ಗಂಟೆ ಮಠಕ್ಕೆ ಹೋಗಿ ಬರ್ತೀನಿ ನಾನು.
ಅದಾದ್ಮೇಲೆ ಇರ್ತೀರಿ.
ಆಮೇಲೆ ಎಲ್ಲೂ ಹೋಗಿಲ್ಲ.
ಈಗ ಸಮೀಕ್ಷೆ ಆಗಿದೆ ಅಂತ ಹೇಳ್ಬಿಟ್ಟು ಅಂಟಿಸಿದ್ದಾರೆ. ನಿಮ್ಮ ಮನೇಲಿ ಎಷ್ಟು ಜನ ಇದ್ದಾರೆ?
ನಾವಿಬ್ಬರೇ ಮೇಡಮ್, ಗಂಡ ಹೆಂಡತಿ.
ಓಕೆ, ಅದು ಯಾವುದೂ ಕೂಡ ಇವ್ರಿಗೆ ಗೊತ್ತೇ ಇಲ್ಲ. ಹಾಗಿದ್ರೆ ಯಾವ ರೀತಿ ಲೆಕ್ಕ ಕೊಡ್ತಾರೆ? ಇದು ಫೇಕ್ ಆಗುತ್ತಲ್ವಾ ಅಂತ.
ಅಲ್ಲ, ಯಾರಿಗೆ ಗೊತ್ತಾ ಅಥವಾ ಅವರು on what base they have taken ನಮ್ಗೆ ಗೊತ್ತಿಲ್ಲ.
ಓಕೆ, ಅಲ್ಲ, ಈ ಸಮೀಕ್ಷೆ ಅಂತಂದ್ರೆ ಅಂಟಿಸೋವಾಗ ಅಟ್ಲೀಸ್ಟ್ ಇಲ್ಲಿ ನಿಮ್ಮ ಹತ್ರ ಕೇಳ್ಕೋಬೇಕಲ್ವಾ ಅಂತ.
ಆದರೆ ನಿನ್ನೆ ಹೇಳಿ ಕೇಳಿ, ನಿನ್ನೆ ಸಾರಿ, ನಿನ್ನೆವರೆಗೂ ಏನೂ ಇರಲಿಲ್ಲ.
ಹಾ,
ಇವತ್ತು ಬೆಳಗ್ಗೆ ಬಂದು ಅಂಟಿಸೋಗಿದ್ದಾರೆ ಅದನ್ನು.
ಓ, ಹಾಗಿದ್ರೆ ನೀವು ಮನೆಯಲ್ಲೇ ಇದ್ರೆ ನಿಮ್ಗೆ ಗೊತ್ತೇ ಇಲ್ಲ.
ಇಲ್ಲ, ಗೊತ್ತಿಲ್ಲ. ಈಗ ಅಟ್ಲೀಸ್ಟ್ ಒಳಗಿದ್ದರೆ ನಾಕ್ ಮಾಡಿ ಏನು ಏನು ಅಂತ ವಿಚಾರಿಸ್ಬೋದಲ್ವಾ?
ಹೌದು ಹೌದು.
ಈಗ ವಾಟರ್ ಬಿಲ್ನವ್ರು ಬರ್ತಾರೆ, ಸರ್ ಬಿಲ್ ಚೆಕ್ ಮಾಡ್ತೀನಿ ಅಂತ ಕೊಡ್ತಾನೆ, ವಾಟರ್ ಎಲೆಕ್ಟ್ರಿಸಿಟಿ ತೊಗೊತಾರೆ.
ಹ್ಮ್ ಹ್ಮ್ ಓಕೆ,
ಇದು ಐಡಿಯಾನೇ ಇಲ್ಲ. ಈಗ ನೀವು ಇಲ್ಲಿ ಬಂದಿರೋದು ನೋಡಿ ನಾನು ಹೊರಗಡೆ ಬಂದೆ ಹೊರತಾಗಿ ಇಲ್ಲ.
ಓಕೆ, ಗೇಟ್ಗೆ ಅಂಟಿಸ್ಬಿಟ್ಟು ಹೋಗಿದ್ದಾರೆ.
ಹೋಗಿದ್ದಾರೆ ಮೇಡಮ್, ಖಂಡಿತ.
ಓಕೆ ಓಕೆ, ಇದು ಓಕೆ, ಅದೇ ಸಮೀಕ್ಷೆ ಆಗಿದೆ, ಪೂರ್ಣಗೊಳಿಸಲಾಗಿದೆ ಅನ್ನುವಂತಹ ಸ್ಟಿಕ್ಕರ್ನ ಪ್ರತಿ ಮನೆ ಮುಂಭಾಗದಲ್ಲಿ, ಪ್ರತಿ ಮನೆಯ ಕಾಂಪೌಂಡ್ಗಳಿಗೆ ಜೊತೆಗೆ ಬಾಗಿಲಿಗೆ ಅಂಟಿಸಲಾಗಿದೆ. ಆದರೆ ಇಲ್ಲಿ ನಾವು ಅಂದರೆ ಪ್ರತಿ ಮನೆಗಳಲ್ಲೂ ಕೂಡ ಕೇಳಿದಂತಹ ಸಂದರ್ಭದಲ್ಲಿ ಯಾರೂ ಕೂಡ ಮನೆಯಲ್ಲಿ ಬಂದು ವಿಚಾರಿಸಿಲ್ಲ. ಸುಮ್ಮನೆ ಈ ಒಂದು ಸ್ಟಿಕ್ಕರನ್ನು ಮನೆ ಬಾಗಿಲಿಗೆ ಅಂಟಿಸ್ಬಿಟ್ಟು ಹೋಗಿದ್ದಾರೆ ಅಥವಾ ಕಾಂಪೌಂಡಿಗೆ ಅಂಟಿಸ್ಬಿಟ್ಟು ಹೋಗಿದ್ದಾರೆ.
ಯಾವುದೋ ಒಂದು ರಿಕಾರ್ಡರ್ ಇರಬೇಕಲ್ಲ.
ಇದು ಸಮೀಕ್ಷೆ ಹಾಗಿದ್ರೆ ಪೂರ್ಣಗೊಳ್ಳುತ್ತಾ ಅನ್ನುವಂತಹ ಪ್ರಶ್ನೆ. ಯಾಕಂತಂದ್ರೆ ಪ್ರತಿ ಮನೆಯಲ್ಲೂ ಕೂಡ ಎಷ್ಟು ಜನ ಇದ್ದಾರೆ ಅನ್ನುವಂಥದ್ದು ಗೊತ್ತಿಲ್ಲ, ಯಾವ ಜಾತಿ ಅನ್ನುವಂಥದ್ದು ಗೊತ್ತಿಲ್ಲ, ಅಥವಾ ಅವ್ರ ಮನೆಯಲ್ಲಿ ಏನೇನು ವಸ್ತುಗಳಿದ್ದಾವೆ ಅನ್ನುವಂಥದ್ದು ಗೊತ್ತಿಲ್ಲ. ಯಾವುದೂ ಕೂಡ ಗೊತ್ತಿಲ್ಲದೆ ಸಮೀಕ್ಷೆ ಪೂರ್ಣಗೊಳಿಸಲಾಗಿದೆ ಅನ್ನುವಂತಹ ಒಂದು ಸ್ಟಿಕ್ಕರನ್ನು ಹಾಕಿಟ್ಟು ಹೋಗಿದ್ದಾರೆ. ಹಾಗಿದ್ರೆ ಸಮೀಕ್ಷೆ ಯಾವ ರೀತಿ ವರದಿಯನ್ನು ಕೊಡುತ್ತೆ ಅನ್ನುವಂಥದ್ದು ಪ್ರಶ್ನೆ. ಜೊತೆಗೆ ಇದು ಈ ರೀತಿ ಮಾಡುವಂಥದ್ದು ಸರಿಯಲ್ಲ ಅನ್ನುವಂಥದ್ದು ಇಲ್ಲಿರುವಂತಹ ನಿವಾಸಿಗಳ ಮಾತು ಕೂಡ. ಬೆಂಗಳೂರಿನಿಂದ ಕ್ಯಾಮ್ರಾ ಪರ್ಸನ್ ದೀಪಕ್ ಜೊತೆಗೆ ಮಮತಾ ಮರ್ದಾಳ, Asianet Suvarna News.
ಇದು Asianet news network ಪ್ರಸ್ತುತಿ.